Hi friends, welcome back to my YouTube channel. Friends, ನಾನಿವತ್ತು ಮಸಾಲ ಚಿಕನ್ ಪಾಸ್ಟಾ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು ಫ್ರೆಂಡ್ಸ್. ಚಿಕ್ಕವರಿಂದ ದೊಡ್ಡೋರ್ವರೆಗೂ ತುಂಬ ಇಷ್ಟ ಆಗುತ್ತೆ ಈ ಥರ ಪಾಸ್ಟಾನ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಅಂತ. ಸೊ ನೋಡಿ, ನಾನು ಇಲ್ಲಿ ಒಂದು ಗ್ಲಾಸಷ್ಟು ಪಾಸ್ಟಾ ತೊಗೊಂಡಿದ್ದೀನಿ, ಸ್ಪ್ರಿಂಕಲ್ ಪಾಸ್ಟಾ ಇದು. ಎರಡರಿಂದ ಮೂರು ಆ್ಯಪಲ್ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಐದರಿಂದ ಆರು ಬೆಳ್ಳುಳ್ಳಿನ ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಿಮೀರಿ, ಹಸಿಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಅರ್ಧ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಸಿಂಪಲಾಗಿ ಮಾಡ್ಬೋದು. ನೋಡಿ, ನಾನು ಇಲ್ಲಿ ಅರ್ಧ ಕ್ಯಾಪ್ಸಿಕಮ್ನ ಈ ಥರ ಸ್ಲೈಸಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಸ್ಮಾಲ್ ಸ್ಮಾಲ್ ಚಿಕನ್ ಕ್ಯೂಬ್ಸು, ಚಿಕ್ಕ ಚಿಕ್ಕ ಕ್ಯೂಬ್ಸ್ ಆಗಿ ಚಿಕನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಗುತ್ತೆ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರುತ್ತೆ. ಜಾಸ್ತಿ ಏನು ಮಸಾಲೆ ಬೇಕಾಗಿರೋದಿಲ್ಲ. ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಇದಕ್ಕೆ ಮೈನ್ ಬೇಕಾಗಿರೋದು ಡಾರ್ಕ್ ಸೋಯಾ ಸಾಸ್, ಯಾಕಂದರೆ ಚೈನೀಸ್ ಐಟಮ್ ಅಲ್ವಾ. Dark soya sauce must and should. Kissan ketchup ತೊಗೊಳ್ತಾ ಇದ್ದೀನಿ ನಾನು. ಇದಕ್ಕೆ ನಾನು ಮೈನು ಶೆಜ್ವಾನ್ ಸಾಸ್ ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ಸ್ಪೈಸಸನ್ನು ಕಮ್ಮಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಶೆಜ್ವಾನ್ ಸಾಸ್ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಹೊಟ್ಟೆ ತುಂಬ ಊಟ ಮಾಡಿದ್ರೂ ಇನ್ನೂ ತಿನ್ನಬೇಕು ಅನಿಸುತ್ತೆ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನೋಡಿ, ನಾನು ಇಲ್ಲಿ ಬಂದುಬಿಟ್ಟು ಬಾಣಲಿಯಲ್ಲಿ ಬಿಸಿಯಾಗಕ್ಕಿಟ್ಟಿದ್ದೆ ನೀರು. ನೀರು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ನಾನು ಈ ಪಾಸ್ಟಾ ಒಂದಕ್ಕೊಂದು ಅಂಟ್ಕೊಂಡಿರ ಉದ್ದುದ್ರುವಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಪಾಸ್ಟಾ ಸಪ್ಪೆ ಇರುತ್ತೆ ಅಲ್ವಾ, ಸೊ ಆ ಪಾಸ್ಟಾಗೆ ಉಪ್ಪು ನೀರು ಹಿಡೀಲಿ ಅಂತ ಉಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದೆರಡು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ನೀರು ಬಿಸಿ ಆಗಲಿ. ಬಿಸಿ ಆಗಿದ್ದಾದಮೇಲೆ ನಾವು ಡೈರೆಕ್ಟಾಗಿ ನಾವು ಪಾಸ್ಟಾನ ಹಾಕೋಣ. ಸೊ ನೋಡಿ, ನಾನು ಪಾಸ್ಟಾ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ನೋಡಿ, ಈ ಪಾಸ್ಟಾ ಹಾಕಿ ಒಳ್ಳೆ ಮಿಕ್ಸ್ ಕೊಡಿ. ಎಲ್ಲ ಮಿಕ್ಸ್ ಆದಮೇಲೆ ಒಂದು ಐದು ನಿಮಿಷ ಆದರೂ ಈ ಪಾಸ್ತಾ ಚೆನ್ನಾಗಿ ಬೈ ಬೆಂದಬೇಕು ಫ್ರೆಂಡ್ಸ್. ಯಾಕಂದರೆ ಹಸಿ ಹಸಿಯಲ್ಲಿ ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ. ಪಾಸ್ತಾ ಹಸಿಯಾಗಿರೋದ್ರಿಂದ ಚೆನ್ನಾಗಿ ಬೆಂದಬೇಕು, ಅದೆಲ್ಲ ಒಳಗಡೆಯಿಂದ ಬೆಂದ್ಕೊಂಡು ಬರಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಸೊ ನೋಡಿ, ನೋಡ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಬೆಂದಬೇಕು. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಬೆಂದಲಿ. ಸೊ ನೋಡಿ, ಬೆಂದಾಗಿದೆ. ಈ ಟೈಮಲ್ಲಿ ನಾವು ಜರಡಿಯಲ್ಲಿ ಈ ಪಾಸ್ಟಾನ ಹಾಕ್ಬಿಡೋಣ, ಯಾಕಂದರೆ ಇಲ್ಲಾಂದರೆ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಈ ಥರ ಎಲ್ಲ ಹಾಕಿಬಿಟ್ಟು ಸೊ ಇದಕ್ಕೆ ತಣ್ಣೀರು ಹಾಕ್ಬಿಡೋಣ ಡೈರೆಕ್ಟಾಗಿ. ಈ ಥರ ಹಾಕೋದ್ರಿಂದ ನಮಗೆ ಉದುರು ಉದುರುವಾಗಿ ಬರುತ್ತೆ ಫ್ರೆಂಡ್ಸ್ ಪಾಸ್ಟಾ. ಅದಕ್ಕೋಸ್ಕರ ನಾನು ನೋಡಿ ಈ ಥರ ತಣ್ಣೀರಲ್ಲಿ ಮತ್ತೆ ಇದಕ್ಕೆ ಇದು ಮಾಡ್ತಾಯಿದ್ದೀನಿ. ಯಾಕಂದರೆ ಬಿಸಿ ಬಿಸಿಯಲ್ಲಿ ಹಂಗೆ ಬಿಟ್ಬಿಟ್ರೆ ಒಂಥರ ಮೆತ್ತ ಮೆತ್ತಕ್ಕೆ ಆಗಿಬಿಡುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಾಣಲಿ ಯಾವುದು ನಾನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ನೋ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಹಾಕೋಕೆ ಹೋಗಬೇಡಿ, ಯಾಕಂದರೆ ಮಕ್ಕಳು ತಿನ್ನೋದಲ್ಲ, ಎಣ್ಣೆ ಸ್ವಲ್ಪ ಕಮ್ಮಿನೇ ನಾನು ರೆಫರ್ ಮಾಡ್ತೀನಿ. ಎಣ್ಣೆ ಬಿಸಿ ಆದಮೇಲೆ ನಾನು ನೋಡಿ ಇಲ್ಲಿ ಜಿಂಜರ್ನ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ಈ ಥರ ಬೆಳ್ಳುಳ್ಳಿ ಹಾಕೋದ್ರಿಂದ ಒಳ್ಳೆ ಘಮ, ಒಳ್ಳೆ ಫ್ಲೇವರ್ ಬರುತ್ತೆ ಫ್ರೆಂಡ್ಸ್. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ಒಂದು ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಮಿಕ್ಸ್ ಕೊಡ್ತಾ ಇರಿ, ಯಾಕಂದರೆ ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ. ಈ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿ ನಾನು ಒಂದು ಎರಡೇ ಹಾಕಿರೋದು, ಯಾಕಂದರೆ ಶೆಜ್ವಾನ್ ಚಟ್ನಿ ಹಾಕ್ತಾಯಿದ್ದೀನಿ ಅಲ್ವಾ, ಅದೇ ತುಂಬ ಸ್ಪೈಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಕಮ್ಮಿ ರೆಫರ್ ಮಾಡ್ತಿದ್ದೀನಿ. ಬಟ್ ನೀವು ಜಾಸ್ತಿ ಸ್ಪೈಸಸ್ ತಿನ್ನೋರಾದರೆ ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಅರ್ಧ ಈರುಳ್ಳಿನ ನಾನು ನೋಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಆದಮೇಲೆ ಒಳ್ಳೆ ಮಿಕ್ಸ್ ಕೊಡಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಬೇಕಾಗಿರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಇಲ್ಲಾಂದರೆ ಬ್ರೇಕ್ ಟೈಮಲ್ಲಿ, ಸ್ನ್ಯಾಕ್ಸ್ ಟೈಮಲ್ಲಿ ಈ ಥರ ಕೊಟ್ಟರೆ ಅವರು ಖುಷಿ ಖುಷಿಯಾಗಿ ತಿಂದ್ಬಿಡ್ತಾರೆ. ನಮ್ಮ ಮನೇಲಂತೂ ನನ್ನ ಮಗಳಿಗಿದು ತುಂಬಾ ಇಷ್ಟ, ಡೈಲಿ ಕೊಟ್ಟರು ತಿಂತಾಳೆ ಇದು. ನೋಡಿ, ಈ ಟೈಮಲ್ಲಿ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು, ಜಾಸ್ತಿ ಬೇಡ, ನಾನು ಜಾಸ್ತಿ ಮಸಾಲೆಸ್ ಏನೂ ರೆಫರ್ ಮಾಡೋದಿಲ್ಲ ಆ್ಯಕ್ಚುಲಿ, ಮಕ್ಳಿಗಂದರೆ ಇನ್ನೂ ಕಮ್ಮಿನೇ. ಸೊ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಒಳ್ಳೆ ಮಿಕ್ಸ್ ಕೊಡಿ ಫ್ರೆಂಡ್ಸ್. ಈ ಥರ ಮಿಕ್ಸ್ ಕೊಡೋದ್ರಿಂದ ಪ್ರತಿಯೊಂದು ಒಂದಕ್ಕೊಂದು ಮಸಾಲೆ ಚೆನ್ನಾಗಿ ಇದಾಗುತ್ತೆ. ಈ ಟೈಮಲ್ಲಿ ಟೊಮೊಟೊ ಹಾಕೋಣ. ಟೊಮೊಟೊ ಹಾಕಿ ಎಲ್ಲ ಮಿಕ್ಸ್ ಕೊಡಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಕೊಟ್ಟಷ್ಟು ಒಂದಕ್ಕೊಂದು ಎಲ್ಲ ಸ್ಪೈಸಸ್ಸು ಅಂಟ್ಕೊಳ್ಳುತ್ತೆ. ಮಸಾಲೆ ಎಲ್ಲ ಪ್ರತಿಯೊಂದು ಈರುಳ್ಳಿಗಾಗಲಿ ಟೊಮೊಟೊಗಾಗಲಿ ಪ್ರತಿಯೊಂದಕ್ಕೂ ಈ ಥರ ಮಸಾಲೆ ಚೆನ್ನಾಗಿ ಹಿಡಿಬೇಕು. ಸೊ ನೋಡಿ, ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಿದ್ದಾದಮೇಲೆ ಚೆನ್ನಾಗಿ ಒಂದ್ಸಲಿ ಬಾಯ್ಲ್ ಆಗೋಕ್ಕೆ ಕೊಡಿ. ಟೊಮೊಟೊ ಸ್ವಲ್ಪ ಬೆಂದಬೇಕಲ್ವ, ಸೊ ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಯಾಕೆ ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಸೊ ನೋಡಿ, ಸೈಡಲ್ಲಿ ಎಣ್ಣೆ ನಿಲ್ತಾ ಇದೆ. ಇನ್ನೊಂದ್ಸಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕಾಗಿರುತ್ತೆ. ಲೈಟಾಗಿ ಕಲರ್ ಬರಲಿ ಅಂತ ಹಾಕ್ತಾಯಿದ್ದೀನಿ ಅರಿಶಿನ ಪುಡಿ ಅಷ್ಟೇ. ಮತ್ತು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಮ್ಮಿ ಖಾರದ ಪುಡಿ ಹಾಕಿ, ಯಾಕಂದರೆ ನಾವು ಶೆಜ್ವಾನ್ ಚಟ್ನಿ ಹಾಕ್ತೀವಲ್ಲ, ಅದೇ ಓವರ್ ಸ್ಪೈಸಸ್ ಇರುತ್ತೆ. ಸ್ವಲ್ಪ ಕಮ್ಮಿ ಕಮ್ಮಿ ಕ್ವಾಂಟಿಟಿನೇ ಯೂಸ್ ಮಾಡ್ತೀನಿ, ಮಕ್ಕಳು ತಿನ್ನೋದಲ್ವ. ಸೊ ಈ ಥರ ಕಮ್ಮಿ ಇದ್ದರೆ ಹೊಟ್ಟೆ ತುಂಬ ಊಟ ಮಾಡುತ್ತೆ ಆ ಮಕ್ಕಳು, ಅದಕ್ಕೋಸ್ಕರ ಸ್ವಲ್ಪ ಸ್ಪೈಸಸ್ ಕಮ್ಮಿನೇ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ನಾವು ಆಲ್ರೆಡಿ ಬಾಯ್ಲ್ ಮಾಡೋದಕ್ಕೂ ಉಪ್ಪು ಹಾಕಿದ್ವಿ ಪಾಸ್ಟಾ. ಡಾರ್ಕ್ ಸೋಯಾ ಸಾಸಲ್ಲೂ ಪಾಸ್ಟಾ ಸಾರಿ ಉಪ್ಪಿರುತ್ತೆ, ಅದಕ್ಕೋಸ್ಕರ ಉಪ್ಪು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಬೇಕಾದರೆ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಸೊ ನೋಡಿ, ಈ ಥರ ಎಲ್ಲ ಸೈಡಲ್ಲಿ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಈ ಥರ ಮಿಕ್ಸ್ ಕೊಡ್ತಾನೆ ಇರಬೇಕು, ಆವಾಗೇ ಸ್ವಲ್ಪ ಸಾಫ್ಟ್ನೆಸ್ ಆಗುತ್ತೆ. ಈ ಟೈಮಲ್ಲಿ ನಾವು ಡಾರ್ಕ್ ಸೋಯಾ ಸಾಸ್ ಹಾಕ್ತಿದ್ದೀನಿ. ನಮಗೆ ಚೈನೀಸ್ ಐಟಮ್ ಆಗಿರೋದ್ರಿಂದ ಮೈನ್ ನಮಗೆ ಬೇಕಾಗಿರೋದು ಡಾರ್ಕ್ ಸೋಯಾ ಸಾಸು. ಬಟ್ ನಾನಿಲ್ಲಿ ಸ್ವಲ್ಪ ಕಮ್ಮಿನೇ ಡಾರ್ಕ್ ಸೋಯಾ ಸಾಸ್ ರೆಫರ್ ಮಾಡ್ತೀನಿ, ಯಾಕಂದರೆ ಓವರ್ ಘಾಟ್ ಹೊಡೆದ್ಬಿಡುತ್ತೆ. ಒಂದು ಹಾಫ್ ಟೀ ಸ್ಪೂನ್ ಹಾಕ್ತೀನಿ ಅಷ್ಟೇ. ನಮಗೆ ಮತ್ತೆ ಕೆಚಪ್ ಹಾಕಬೇಕಾಗಿರುತ್ತೆ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕೆಚಪ್ ಹಾಕ್ಕೊಳ್ಳಿ. ಕೆಚಪ್ ಜಾಸ್ತಿ ಹಾಕಿದ್ರು ಏನೂ ಪರವಾಗಿಲ್ಲ, ಪ್ರಾಬ್ಲಮ್ ಆಗಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಟ್ ಡಾರ್ಕ್ ಸೋಯಾ ಸಾಸ್ ಮಾತ್ರ ಸ್ವಲ್ಪ ಕಮ್ಮಿನೇ ಹಾಕಿ. ಈ ಥರ ಹಾಕಿದಾದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದನ್ನೆಲ್ಲ, ಯಾಕಂದರೆ ಈ ಎರಡು ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವ, ಇದೆರಡು ಲಿಕ್ವಿಡ್ ಹಾಕಿರೋದು. ಈ ಟೈಮಲ್ಲಿ ನಾನು ನೋಡಿ ಚಿಕನ್ ಹಾಕ್ತಾಯಿದ್ದೀನಿ. ಇವಾಗ ನಾನು ಯಾಕೆ ಈ ಥರ ಲಾಸ್ಟಲ್ಲಿ ಚಿಕನ್ ಹಾಕ್ತಿದ್ದೀನಿ ಅಂದರೆ ಎಲ್ಲ ಮಸಾಲೆಯಲ್ಲೂ ಚಿಕನ್ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಫಸ್ಟು ನಾನೆಲ್ಲ ಮಸಾಲೆ ಮಾಡಿಕೊಂಡೆ ಆಮೇಲೆ ಚಿಕನ್ ಹಾಕ್ತಾಯಿದ್ದೀನಿ. ನಮಗೆ ಕ್ಯಾಪ್ಸಿಕಮ್ಮು ಮತ್ತು ಚಿಕನ್ ಹಾಕಿದಾದಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಹಾಕುವಂತಹ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾವ ಥರ ಬಂತು ಅಂತ ನನಗೆ ಡೆಫಿನೆಟ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡಿ, ಎಲ್ಲ ಮಿಕ್ಸ್ ಆದದಾದಮೇಲೆ ನೀರು ಹಾಕಿಬಿಡಿ ಡೈರೆಕ್ಟಾಗಿ. ನೀರು ಸ್ವಲ್ಪ ಕಮ್ಮಿನೇ ಹಾಕಿ. ನೀರು ಯಾಕೆ ಕಮ್ಮಿ ಹಾಕಿ ಅಂತಿದ್ದೀನಿ ಅಂದರೆ, ಆಲ್ರೆಡಿ ನಮ್ಮದು ಬಾಯ್ಲ್ ಆಗಿದೆಯಲ್ವ ಪಾಸ್ಟಾ, ಜಾಸ್ತಿ ನೀರು ಹಾಕಿಬಿಟ್ರೆ ಸ್ವಲ್ಪ ಗಂಟು ಗಂಟು ಆಗಿಬಿಡುತ್ತೆ ಪಾಸ್ಟಾಗಳು, ಅದಕ್ಕೋಸ್ಕರ. ಸೊ ನೋಡಿ, ನೀರೆಲ್ಲ ಬಿಸಿ ಆಯಿತು, ಬಾಯ್ಲ್ ಆಗ್ತಾಯಿದೆ. ಚಿಕನ್ ಕ್ಯೂಬ್ಸು ಆಲ್ಮೋಸ್ಟ್ ನಮ್ಮದು ಬಾಯ್ಲ್ ಆಗೋಗಿದೆ. ಅದಕ್ಕೆ ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಆಗಿ ಮಾಡ್ಕೋಬೇಕಾಗಿರುತ್ತೆ. ಕ್ಯಾಪ್ಸಿಕಮ್ಮು ಸ್ವಲ್ಪ ಕ್ರಂಚಿ ಕ್ರಂಚಿನೆಸ್ಸೇ ಬರುತ್ತೆ, ಯಾಕಂದರೆ ಬಾಯ್ಲ್ ಮಾಡ್ತಾಯಿಲ್ಲ ನಾನು ಜಾಸ್ತಿ ಕ್ಯಾಪ್ಸಿಕಮ್ನ. ಕ್ರಂಚಿನೆಸ್ಸೇ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈ ಸಲ ಒಂದ್ಸರಿ ಚೆನ್ನಾಗಿ ಟ್ಯಾಬ್ ಮಾಡ್ಕೊತಾ ಇರಿ ಇದಕ್ಕೆ. ಈ ಥರ ಮಾಡೋದ್ರಿಂದ ಪ್ರತಿಯೊಂದು ಮಸಾಲೆಗೂ ಎಲ್ಲ ಹಿಡಿಯುತ್ತೆ. ಸೊ ನೋಡಿ, ನಾನು ಡೈರೆಕ್ಟಾಗಿ ಈಗ ಪಾಸ್ಟಾ ಹಾಕ್ತಾಯಿದ್ದೀನಿ. ಈ ಥರ ಪಾಸ್ಟಾ ಹಾಕಿದಾದಮೇಲೆ ಒಳ್ಳೆ ಮಿಕ್ಸ್ ಕೊಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಈ ಥರ ವಿಂಟರಲ್ಲಿ, ಈ ಥರ ಚಳಿಗಾಲದಲ್ಲಿ, ಇಲ್ಲ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಆಗಲಿ, ಇಲ್ಲ ನಮಗೆ ಒಂದು ಸ್ನ್ಯಾಕ್ಸ್ ಐಟಮ್ ಏನೂ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ ಅನ್ನೋ ಟೈಮಲ್ಲಿ ಈ ಥರ ನಾವು ಸಮೇತ ಮಾಡಿ ತಗೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು ಟೂ ಮಿನಿಟ್ಸು ಬಾಯ್ಲ್ ಆಗೋಕ್ಕೆ ಕೊಡಿ. ಲಾಸ್ಟಲ್ಲಿ ಕೊತ್ತಂಬರಿ ಸ್ವಲ್ಪ ಗಾರ್ನಿಷಿಂಗ್ ಮಾಡಿ. ಸೊ ನೋಡಿ, ನಮ್ಮ ಪಾಸ್ಟಾ ರೆಡಿ ಆಯಿತು. ಸೂಪರಾಗಿ, ಹೆಲ್ತಿಯಾಗಿ, ಟೇಸ್ಟಿಯಾಗಿ, ಮಕ್ಕಳಿಗೆ ಒಂದು ಫೇವ್ರೇಟ್ ಆಗಿರುವಂತಹ ಐಟಮ್ ಇದು. ಪಾಸ್ಟಾ ಆಗಲಿ, ನೂಡಲ್ಸ್ ಆಗಲಿ, ಮಕ್ರೋನೀಸ್ ಆಗಲಿ, ಮಕ್ಕಳಿಗೆ ಮೂರೊತ್ತು ಕೊಟ್ಟರು ಅವು ತಿಂತಾವೆ. ಬಟ್ ಆದಷ್ಟು ನಾನು ಸ್ವಲ್ಪ ಮಸಾಲೆ ಕಮ್ಮಿ ರೆಫರ್ ಮಾಡ್ತೀನಿ, ಯಾಕಂದರೆ ಮಕ್ಕಳಿಗೆ ಓವರ್ ಮಸಾಲೆಗಳು ಯಾರೂ ಕೊಡೋಕ್ಕೆ ಹೋಗಬೇಡಿ. ಹೆಲ್ತಿಯಾಗಿ, ಕ್ವಿಕ್ಕಾಗಿ ಮನೆಯಲ್ಲೇ ಆರಾಮಾಗಿ ಈ ಥರ ಮಾಡ್ಕೋಬೋದು. ಔಟ್ಸೈಡ್ ತಿನ್ನೋದಕ್ಕಿಂತ ಮನೆಯಲ್ಲೇ ತಿಂದರೆ ಒಳ್ಳೆಯದು. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ thank you so much friends. ಯಾವ ಥರ ಬಂತು ಅಂತ ದಯವಿಟ್ಟು ಒಂದ್ಸಲ ತಿಳಿಸಿ. Take care, bye bye.